ಅದರಲ್ಲೂ ಈ ಹೆರಿಗೆ ವಾರ್ಡಲ್ಲಿ, ಯಾಕೆಂದರೆ ಆಗ ತುಂಬ ನೋವಿರುತ್ತೆ ಅವರಿಗೆ, ಅವ್ರಿಗೆ ತುಂಬ ಗಾಬರಿ ಇರುತ್ತೆ, ಆತಂಕ ಇರುತ್ತೆ, ಮಗು ಯಾವ ರೀತಿ ಹುಟ್ಟುತ್ತೋ ಏನಾಗುತ್ತೋ ನ. ಅದಕ್ಕೋಸ್ಕರ ಇವತ್ತು ಸುಮಾರು ಕಡೆ ಲೇಬರ್ ವಾರ್ಡಲ್ಲಿ ಸೂತನಿಂಗ್ ಮ್ಯೂಸಿಕ್ ಹಾಕಿರ್ತಾರೆ. ಈಗ ಆಸ್ಪತ್ರೆಗಳಲ್ಲೂ ಕೂಡ ಅಷ್ಟೇ, ಭಾಳ ಸುಮಧುರವಾದಂಥ ಮ್ಯೂಸಿಕ್ಕನ್ನು ಹಾಕಿರ್ತಾರೆ. ಎಷ್ಟೋ ಸರಿ ಎಮ್ ಆರ್ ಐ ಅಂತ ಕೆಲವರು ಎಮ್ ಆರ್ ಐ ಬಗ್ಗೆ ತಮ್ಗೆ ಅರಿವಿದೆ ಅಂದ್ಕೊಂಡಿದ್ದೀನಿ. ಅದನ್ನು ಒಳಗಡೆ ಮಿಷಿನ್ ಒಳಗಡೆ ನಮ್ಮನ್ನು ಹಾಕಿ ಮುಖ ಮುಚ್ಚಿಬಿಡ್ತಾರೆ, ಭಯ, ಗಾಬರಿ, ಕ್ಲಾಸ್ಟ್ರೋಫೋಬಿಕ್ ಅಂತೀವಿ. ಅಲ್ಲಿ ಇವಾಗ ಆ ಭಯ ಹೋಗಲಿ ಅಂದ್ಬಿಟ್ಟು ಆ ಎಮ್ ಅಲ್ಲಿ ಅದರೊಳಗಡೆ ಒಂದು ಸಣ್ಣ ಮ್ಯೂಸಿಕ್, ಅಂದರೆ ಅಟೆನ್ಷನ್ ಡೈವರ್ಟ್ ಆಗಲಿಕ್ಕೆ. ಸೊ ಈ ರೀತಿ ಇವತ್ತು ಯಾರ್ಯಾರು ಉತ್ತಮವಾದ, ಅದಕ್ಕೆ ನೋಡಿ, ನಿದ್ದೆ ಬರದೇ ಇದ್ದರೆ ಟಿ ವಿ ನೋಡ್ತಾ ಇದ್ದರೆ, ಯಾವ್ದಾದ್ರು ನಿದ್ರೆ ಬರದೇ ಇದ್ದರೆ, ಅದಕ್ಕೆ ಹೇಳ್ತಾರೆ ನಿದ್ರೆ ಸರಿಯಾಗಿ ಬರದೇ ಇದ್ದರೆ ನೀವು ಮಲಗುವ ಕೋಣೆಯಲ್ಲಿ ಟಿ ವಿ ಇರಬಾರ್ದು ಅಂತ ಹೇಳ್ತಾರೆ. ಆದರೆ ಮ್ಯೂಸಿಕ್ ಕೇಳಿ ಅಂತ ಹೇಳ್ತಾರೆ.